ಸರ್ ನಮಸ್ತೆ. ಉದ್ಯಮ ಅಲ್ಲಿ ಸಾಕಷ್ಟು ಕೆಲಸದ ಒತ್ತಡಗಳಿರೋದ್ರಿಂದ ನಮಗೆ ಸಂದರ್ಶನಕ್ಕೆ ಸಿಕ್ಕಿರಲಿಲ್ಲ. ಇವತ್ತು ಹಾಗೂ ನಮಗೆ ಒಂದು ಸಂದರ್ಶನ ಕೊಡಿ ಅಂತ ಬಂದಿದ್ದೀವಿ. ತಮ್ಮ ಪರಿಚಯ ತಾವು ಮಾಡ್ಕೊಳ್ಳಿ ಸರ್.
ಪ್ರಸಾದ್ ಸರ್, ನನ್ನ ಹೆಸರು ಜಯಶೀಲ್ ಕಲ್ಯಾಣ್ಪುರ್ ಅಂತ. ಆ್ಯಕ್ಚುಲಿ ಮೂಲತಃ ನಾನು ಕರಾವಳಿ ಉಡುಪಿಯಿಂದ ಬಂದಿರೋದು.
ಹೌದು ಸರ್.
ಆ್ಯಕ್ಚುಲಿ ನನ್ನ ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಎಲ್ಲ ಮಿಲಾಗ್ರಿಸ್ ಕಾಲೇಜ್, ಕಾನ್ವೆಂಟ್ ಕಾಲೇಜಲ್ಲಿ ಕಲ್ಯಾಣ್ಪುರದಲ್ಲಿ ನಡೆದು, ತದನಂತರ ಬೆಂಗಳೂರು, ಮುಂಬೈ ಅಂತ ಇವಾಗ ನಾನು ಶಿವಮೊಗ್ಗದಲ್ಲಿ ಒಂದು ಉದ್ಯೋಗಿಯಾಗಿದ್ದೇನೆ. ಒಂದು ಯೂಟ್ಯೂಬ್ ಚಾನಲ್, ಈ ಒಂದು ಮೀಡಿಯಾ ಫೀಲ್ಡಲ್ಲಿ ತುಂಬ ಆಸಕ್ತಿ ಇದ್ದಿದ್ದರಿಂದ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಅಚೀವರ್ಸ್ ವಿತ್ ಜಯಶೀಲ್ ಅಂತ ಒಂದು ಸಣ್ಣ ಒಂದು ವೀಕೆಂಡ್ ವಿತ್ ರಮೇಶ್ ಥರದ ಸೇಮ್ ಪ್ರೋಗ್ರಾಮ್ ಒಂದು ಸಣ್ಣ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿ, ಹಂತ ಹಂತವಾಗಿ ಆಲ್ಬಮ್ ಹಾಗೆ ಕಿರುಚಿತ್ರ ಹಾಗೂ ಈಗ ಚಲನಚಿತ್ರ ಡೋರ್ ನಂಬರ್ 69 ಅಂತ ನಾವು ಚಲನಚಿತ್ರದ ಒಂದು ಪ್ರಾಜೆಕ್ಟ್ ಆಫೀಸ್ ಬೆಂಗಳೂರಲ್ಲಿ ಓಪನ್ ಮಾಡಿ ಪ್ರಾಜೆಕ್ಟ್ ಕೂಡ ನಡೀತಿದೆ ಸರ್.
ಹಾಂ ಸರ್. ಸರ್, ಈಗ ಕೆಎಂ ಸ್ಟಾರ್ ಉಡುಪಿ ಅಂತ ಮಾಡಿದಿರಿ. ಅಲ್ಲಿ ಈಗ ಸಾಕಷ್ಟು ಪ್ರಶಸ್ತಿಗಳನ್ನು ಮುಡಿಗೇರಿಸ್ಕೊಂಡಿದ್ದೀರ. ಇಲ್ಲಿ ಬೆಂಗಳೂರಲ್ಲೂ ಒಂದು ನೀವು ಇದಕ್ಕೆ ಸಂಬಂಧಪಟ್ಟಂಗೆ 18ನೇ ತಾರೀಕು ಏನು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂಥವ್ರಿಗೆ, ಅಂದರೆ ಎಡಿಟ್ರು ಇರ್ಬೋದು, 18 Sunday August.
ಅದು ಡೇಟ್ ಚೇಂಜ್ ಆಗಿದೆ, 25th.
25th.
Okay.
ಅಲ್ಲಿ ಪುನೀತ್ ರಾಜ್ಕುಮಾರ್ ರಾಜರತ್ನ ಸೇವಾ ಪ್ರಶಸ್ತಿ ಕೊಡೋದಕ್ಕೆ ನೀವು ಮುಂದಾಗಿದ್ದೀರ. ನೀವು ಇದು ಹೇಗೆ, ನಿಮಗೆ ಪ್ರೇರಣೆ ಹೇಗೆ ಅಂತ?
ಆ್ಯಕ್ಚುಲಿ ಮೊದಲಿಂದಲೂ ನನಗೆ ಒಂದು ಈ ಪ್ರಶಸ್ತಿ ಸಮಾರಂಭ ಅಂತ ಒಂಥರ ಈವೆಂಟ್ ಅಂದರೆ ತುಂಬ ಇಷ್ಟ ಇಷ್ಟ.
ಮೊದಲು ಅನುಭವ ಇತ್ತ?
ಆ್ಯಕ್ಚುಲಿ ನಾವು ಊರಲ್ಲಿ ಕಾಲೇಜಲ್ಲಿ ಇರುವಾಗೆಲ್ಲ ಸಣ್ಣ ಸಣ್ಣ ಈವೆಂಟ್, ಈ ಆರ್ಕೆಸ್ಟ್ರಾ ಹಾಗೂ ಡ್ಯಾನ್ಸ್ ಕಾಂಪಿಟೇಷನ್ಸ್, ಸಿಂಗಿಂಗ್. ನನ್ನ ಮೂಲತಃ ನಾನು ಸಂಗೀತ ಕ್ಷೇತ್ರದಿಂದ ಬಂದಿರೋನು. ಈಗಾಗಲೇ ನಾವು ಯೂಟ್ಯೂಬ್ ಇದು ಕಿಮ್ ಸ್ಟಾರ್ ಮೂಲಕ ಕೋಶಲ್ ಐಕಾನ್ ಅಂತ 2 ಸೀಸನ್ ಮುಗಿಸಿ, ಒಂದು ಫಸ್ಟ್ ಆಫ್ ಆಲ್ ನಾವು ಉಡುಪಿ ಹೆಬ್ರಿಯಲ್ಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೆಕೆಂಡ್ ಇವಾಗ ಇಲ್ಲಿ ಆಲ್ರೆಡಿ ಶಿವಮೊಗ್ಗದಲ್ಲಿ ಭಾಳ ಲಾಸ್ಟ್ ಟೈಮ್ ಮಾಡಿ ಭಾಳ ಪ್ರಸಿದ್ಧಿಯಾಗಿತ್ತು. ಹಲವಾರು ಈ ಬಾಲ ಪ್ರತಿಭೆಗಳಿಗೆ ನಾವು ವೇದಿಕೆಯನ್ನು ಕಲ್ಪಿಸೋದು ಒಂದು ಸಂತೋಷ ಕೊಡ್ತಾ ಇದೆ. ಅದೇ ರೀತಿ ಮುಂದೆ ಕೂಡ ಪ್ರತಿ ವರ್ಷ ನಾನು ಅದನ್ನು ಸಂಗೀತ ಕಾಂಪಿಟೇಷನ್ ಮಾಡಬೇಕು ಅಂತ ಈ ಸಲ ಅದಕ್ಕೋಸ್ಕರ ಒಂದು ಅಡಿಷ್ನಲ್ ಆಗಿ ಈಗ ನಾವು ಕ್ಷೇತ್ರಕ್ಕೆ ಅವಕಾಶ ಕೊಡ್ತೀವಿ, ಅದೇ ಕೂಡ ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟು ಅದರಲ್ಲಿ ಕೂಡ ಒಂದು ಒಳ್ಳೆಯ ಪ್ರತಿಭೆಗಳನ್ನು ಹುಡುಕುವ ಒಂದು ಇದಕ್ಕೆ ನಾವು ಒಂದು ಈ ಪ್ರೋಗ್ರಾಮನ್ನು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಅತ್ಯುತ್ತಮವಾದಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದೀರಾ ಸರ್. ಈಗ ಸಾಕಷ್ಟು ನೋಡಿ ವಿವಿಧ ಕ್ಷೇತ್ರದಲ್ಲಿ ಅಂದರೆ ವಿದ್ಯಾರ್ಥಿಗಳು ಇರ್ತಾರೆ, ಅವರಿಗೆ ಅವರ ಪ್ರತಿಭೆಯನ್ನು ಹುಡ್ಕೋವಂಥವ್ರು, ಅವ್ರ ಪ್ರತಿಭೆಯನ್ನು ಗುರುತಿಸೋವಂಥವ್ರು, ಅವ್ರನ್ನ ವೇದಿಕೆಗೆ ತಂದು ಇನ್ನೊಂದು ಸ್ಫೂರ್ತಿ ಕೊಡುವಂಥವ್ರು ಇರಲಿಲ್ಲ. ಅದರಲ್ಲಿ ನೀವು ಮತ್ತು ರಾಣಾ ಲೋಹಿತ್ರವರು, ಅವರು ನಿಮ್ಮ ಅಧ್ಯಕ್ಷರಿದ್ದಾರೆ, ನೀವು ನಿರ್ದೇಶಕರು ಇದ್ದಾರೆ, ನೀವು ಈ ಕಂಪನಿ CEO ಇದ್ದೀರಾ, ಅಂದರೆ ಕಿಮ್ಸ್ ಸ್ಟಾರ್ ಫೌಂಡೇಶನ್ ಇದಕ್ಕೆ CEO ಇದ್ದೀರಾ.
ನಿರ್ದೇಶಕರು.
ಇನ್ನು ಈ ಪ್ರಶಸ್ತಿ, ಈ ಕಿರುಚಿತ್ರ ಬರೋದು ಯಾವ್ದ್ಯಾವ್ದಿದೆ ಸರ್ ಈಗ?
ಈಗ ಅಲ್ಲ, ಸದ್ಯದಲ್ಲಿ ಆಲ್ರೆಡಿ ನಾವು 2 ಆಲ್ಬಮ್, ಮೂರನೇದು ಅಂಡರ್ ಪ್ರೊಸೆಸ್ಸಲ್ಲಿದೆ, ಮತ್ತು ಒಂದು ಕಿರುಚಿತ್ರ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಈಗ ಇನ್ನು ಕಿರುಚಿತ್ರ ನಾನು ಇವಾಗ ದೊಡ್ಡ ಫಿಲಮ್ ಆಗೋದ್ರಿಂದ ಕಿರುಚಿತ್ರಕ್ಕೆ ಈಗ ಸದ್ಯದಲ್ಲಿ ಯಾವುದಕ್ಕೂ ನಾನು ಕೈ ಹಾಕ್ತಾ ಇಲ್ಲ.
ಸರ್, ಈಗ ಬರ್ತಕ್ಕಂಥ ಫಿಲ್ಮ್ ಯಾವ್ದು ಸರ್?
ಫಿಲಮ್ ಅದು ಫ್ಯೂಚರ್ ಫಿಲ್ಮು
ಈಗ ಚಲನಚಿತ್ರೋದ್ಯಮಕ್ಕೆ ಮತ್ತೊಂದು ಚಲನಚಿತ್ರ ಸೇರ್ಪಡೆಗೊಳ್ಳುವಂಥ ಚಿತ್ರ ಯಾವುದು?
ಅದು ಏನಾಯ್ತು ಅಂದರೆ, ನಾವು ರಾಣಾ ಲೋಹಿತ್ ನಿರ್ದೇಶಕರು ಏನಿದ್ದಾರೆ ಅವರು ಕಿರಾತಕ ಫಿಲಮ್ನ ಡೈರೆಕ್ಟರ್ ಆಗಿದ್ದರು. ಅವರು ನನಗೆ ಈ ಕಿರುಚಿತ್ರಕ್ಕೆ ಸ್ಟೋರಿ ಅವ್ರು ಕೊಟ್ಟಿದ್ದು ಫಸ್ಟ್, ಅದು ನೀ ಕೊಟ್ಟ ತುತ್ತು ಅಂತ, ಅದು ಕೂಡ ಅವಾರ್ಡ್ ಬಂದಿತ್ತು ಮೊನ್ನೆ.
ಹ್ಞೂ ಹ್ಞೂ
ಅದರಿಂದ ನಾವು ಅಲ್ಲಿ ಒಂದು ಫ್ರೆಂಡ್ಶಿಪ್ ಆಗಿ ನಾವು ಕೂಡ ಈಗ ಹೇಗೋ ಅವ್ರು ಡೈರೆಕ್ಟ್ರು ಸಿಕ್ಕಿದ್ದಾರೆ, ಮತ್ತು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಒಂದು ಟೀಮ್ ಬಿಲ್ಟ್ ಆಯಿತು, ಒಳ್ಳೆ ಟೆಕ್ನಿಕಲ್ ಟೀಮು, ಅದೇ ರೀತಿ ಪ್ರಮೋಷನ್ಸ್ ಪೀಪಲ್ ಎಲ್ಲ ಸಿಕ್ಕಿದ್ರು ತಮ್ಮ ಹಾಗೆ.
ಹ್ಞೂ
ಅದೇ ರೀತಿ ಅದೇ ಟೀಮ್ ಬಿಲ್ಟ್ ಆಗಿ ಫುಲ್ ಟೋಟಲ್ ಒಂದು ಟೀಮ್ ಬಿಲ್ಟ್ ಆಗಿದೆ. ಆವಾಗ ಒಂದು ಉತ್ಸಾಹ ಬಂತು, ಒಂದು ಮಾಡೋಣ ಅಂತ. ನಾವಲ್ಲಿ ಸ್ವಾಮಿ ಕೊರಗಜ್ಜ ಕುಕ್ಕೆಹಳ್ಳಿಯಲ್ಲಿ ನಾವು ಅದನ್ನು ಶಾರ್ಟ್ ಫಿಲ್ಮ್ ರಿಲೀಸ್ ಮಾಡಿದ್ದು.
ಹ್ಞೂ
ಅಲ್ಲಿ ಆ ದೇವರ ಅಲ್ಲಿ ಒಂದು ಆಶೀರ್ವಾದ ಕೂಡ ಚೆನ್ನಾಗಿ ಇತ್ತು. ಮತ್ತು ಅಲ್ಲಿ ಹೋಗಿ ಬಂದ ನಂತರ ಅದು ಆಟೋಮೆಟಿಕ್ ನನಗೆ ಪ್ರೇರಣೆ ಆಗಿದ್ದು, ಒಂದು ದಿವಸ ಏನೋ ಮಾಡಿ ಅಂತ ಇದು ಬಂತು. ನಾನು ಇಮಿಡಿಯೇಟ್ ಅದಕ್ಕೆ ರಾಣವ್ರಿಗೆ ಕಾಲ್ ಮಾಡಿ ಹೀಗೆ ಹೀಗೆ ಮಾಡೋಣ ಅಂತ ಹೇಳಿ ಇಮಿಡಿಯೇಟ್ ವಿದಿನ್ 1 ಮಂತಲ್ಲಿ ಆಫೀಸ್ ಕೂಡ ಓಪನ್ ಆಯಿತು.
ಹ್ಞೂ
ಇದೆಲ್ಲ ನಾನು ಕೊರಗಜ್ಜನ ಆಶೀರ್ವಾದ ಅಂತ ತಿಳ್ಕೊತೀನಿ, ಅಥವಾ ನಿಮ್ಮಂಥವ್ರ ಸಹಕಾರ.
ಹ್ಞೂ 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 ಸರ್, ಈಗ ಮೂಲ ಚಿತ್ರಕಥೆ, ಆಯ್ದಂಥ ಚಿತ್ರಕಥೆ, ಅದರಲ್ಲಿ ಏನು ಈಗ ನೋಡಿ ಕಾಂತಾರ ಬಂತು, ಅಂದರೆ ಈಗ ಸೌತ್ ಕೇಂದ್ರದಲ್ಲಿ ಆ ಕಾಂತಾರ ಮೂವಿ ಸಿನಿಮಾ ಅಂದ್ರೆ ಅಷ್ಟೊಂದು ಹಿಟ್ ಆಗುತ್ತಾ ಅನ್ನೋದು ಯಾರು ಕಲ್ಪನೆಗೂ ಕೂಡ ಸಿಗದಂಥ ಒಂದು ಸ್ಟೋರಿ ಅದು.
ಓಕೆ, ಕಲ್ಪನೆ
ಅದು ನೀವು ಮೂಲ ಸ್ಟೋರಿಯನ್ನು ಏನು ಅಳವಡಿಸಿದ್ರಿ ಅನ್ನೋದು?
ಆ್ಯಕ್ಚುಲಿ ಇದೇ ಇಂಟ್ರೆಸ್ಟಿಂಗ್ ಇದೆ. ಆ್ಯಕ್ಚುಲಿ ರಾಣಾ ಲೋಹಿತ್ ಏನಿದ್ದಾರೆ ಭಾಳ ಕ್ರಿಯೇಟಿವ್ ಡೈರೆಕ್ಟ್ರ್ ಅವರು. ಅಂದರೆ ಈ ನಮ್ಮ ಅವರು ಕಿರಾತಕ ಡೈರೆಕ್ಟ್ರ್ ಏನಿದ್ದಾರೆ ಅವರು ಈಗ ಆಲ್ರೆಡಿ ಎಕ್ಸ್ಪೈರ್ಡ್ ಆಗಿದ್ದಾರೆ.
ಹ್ಞೂ ಹ್ಞೂ
ಅವರು ಅದು ಕಿರಾತಕ 2 ಇವರೇ ಕಂಪ್ಲೀಟ್ ಮಾಡಿದ್ದು, ರಾಣಾ ಲೋಹಿತ್ ಕಂಪ್ಲೀಟ್ ಮಾಡಿದ್ದು, ಫುಲ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಸ್ಪೆಷಲಿ ಅವರು ಒಂದು ಸ್ಟೋರಿ ನನಗೆ ಹೇಳಿದರು. ಅದು ಬೇಸಿಕಲಿ ಹೇಗಿದೆ ಅಂದರೆ ಗ್ರಾಚಾರ ವಿಚಾರ, ಸಾರಿ, ಆಚಾರ ವಿಚಾರ ಗ್ರಾಚಾರ, ಈ ಮೂರು ಸಬ್ಜೆಕ್ಟಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಈಗೇನು ಹೇಳ್ತೀವಿ ನಾವು, ಈಗ ಈ ಮೂಢನಂಬಿಕೆ, ಈ ಮಾಟ ಮಂತ್ರ ಇಲ್ಲ, ಜನರು ಯಾವುದು ನಂಬೋದಿಲ್ಲ.
ಹ್ಞೂ
ಅದಕ್ಕೆ ಏನಾಗಿದೆ, ಆಚಾರ ಏನಿದೆ, ಆಚಾರ ನಾವು ಏನು ಮಾಡ್ತೀವಿ, ಈ ಹಬ್ಬ ಹರಿದಿನಗಳು ಏನು ಮಾಡ್ತೀವಿ ಆ ಸಬ್ಜೆಕ್ಟಲ್ಲಿ ಬರುತ್ತೆ.
ಹ್ಞೂ
ವಿಚಾರ ಈ ಸ್ವಾಮೀಜಿಗಳ ವಿಚಾರಧಾರೆ ಆ ಥರ ಹೇಳ್ತೀವಿ. ಗ್ರಾಚಾರ ಅಂದರೆ ಇದು ಇಂಪಾರ್ಟೆಂಟು. ಇದು ಏನಕ್ಕಂದರೆ ನಾವು ಏನು ಮಾಡಿದ್ದೀವಿ ಅಂದರೆ 2024 ಬರಲಿ ಅಥವಾ ಇರಲಿ, 2074 ಬರಲಿ, ನೀವು ಆಚಾರ ಗ್ರಾಚಾರ ವಿಚಾರವನ್ನು ನಂಬಲೇಬೇಕು, ಹೆದರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಸಬ್ಜೆಕ್ಟ್ ನಮ್ಮದು ಪಾಯಿಂಟ್ ಆಫ್ ವ್ಯೂ.
ಹ್ಞೂ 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 ಹ್ಞೂ
ಅದಕ್ಕೆ ಗ್ರಾಚಾರ ಏನಂದರೆ, ಈಗ ನಾವು ಈಗ ಯಂಗ್ ಜನರೇಷನ್ ಈಗ ಏನಿದೆ ಅವ್ರು ಅದು ನಂಬಲ್ಲ ಈ ಥರ.
ಹ್ಞೂ ಹ್ಞೂ
ಈಗ ನೋಡಿ, ಎಷ್ಟು ದೊಡ್ಡ ಮರ್ಸಿಡೀಸ್ ಬೆನ್ಸ್ ಕಾರ್ ತಗೊಂಡ್ರು ಲಿಂಬೆ ಹಣ್ಣು ಕಟ್ಟಿಯೇ ಕಟ್ತಾರೆ, ಕರೆಕ್ಟಾ?
ಹೌದು ಸರ್, ಹೌದು ಸರ್, ಹೌದು.
ಅದೇ ಹೇಳೋದು ಆಚಾರ ವಿಚಾರ ಅಂದರೆ ಅದನ್ನು ನಂಬಬೇಕು, ಹೆದರಲೇಬೇಕಂತ.
ಹ್ಞೂ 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 ಹ್ಞೂ
ಇದರ ನಮ್ಮದ್ರಲ್ಲಿ ಏನಾಗಿದೆ ಅಂದರೆ, ಈ ಸ್ಟೋರಿಯಲ್ಲಿ ಥ್ರಿಲ್ಲರ್, ಹೊರರ್, ಸಸ್ಪೆನ್ಸ್ ಇದು ಮೂರು ಇರೋದ್ರಿಂದ ಭಾಳ ಕತೆ ತುಂಬ ಚೆನ್ನಾಗಿದೆ.
ಹ್ಞೂ
ಇದು ಬೇಸ್ಡ್ ಆನ್ ಇದು ಮಂಡ್ಯದಲ್ಲಿ ಯಾವತ್ತು ಅಂಬರೀಷ್ ಸತ್ತ ದಿವಸ ಬಸ್ ಮುಳುಗಿ 27ಕ್ಕೆ 27 ಜನ ಸತ್ತು ಹೋಗಿದಾರಲ್ಲ, ಅದಕ್ಕೆ ಏನು ಕಾರಣ ಆ ಸ್ಟೋರಿ.
ಹೌದು ಹೌದು.
ಇದು ರಿಯಾಲಿಟಿ, ಇದು ಒಂದು ಸ್ಟೋರಿ, ಅದು ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದರಲ್ಲಿ
ಒಟ್ಟಾರೆ ಆಚಾರ ವಿಚಾರ ಅಲ್ಲಿ ನಮ್ದವನು ಗ್ರಾಚಾರ ನಂಬಿಲ್ಲ ಅಂದರೆ ಕಟ್ಟಿಟ್ಟು ಬುತ್ತಿ ಆತನಿಗೆ.
ಅಂದರೆ ಕಟ್ಟಿಟ್ಟ ಬುತ್ತಿ ಅಂತ ಅದನ್ನು ನಾವು ತೋರಿಸ್ಲಿಕ್ಕೆ ಹೊರಟಿದ್ದೀವಿ.
ಒಂದು ಗ್ರಾಚಾರಗಳು ಕಟ್ಟಿಟ್ಟು ಬುತ್ತಿ ಅಂತ ಅದು ನಿಮ್ಮ ಸಿನಿಮಾದಲ್ಲಿ ಒಂದು ಇದರಲ್ಲಿ.
ಹೌದು, ಒಂದು ಮೂಲ ಸಬ್ಜೆಕ್ಟ್, ಹೌದು, ಬೇಸ್.
ಹಾಂ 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 ಅದು ಹಾರರ್ ಅಥವಾ ಪ್ಯೂರ್ಲಿ ಹಾರರ?
ಇಲ್ಲ, ಹಾರರ್, ಥ್ರಿಲ್ಲರ್, ಸಸ್ಪೆನ್ಸ್ ಮೂರು ಕೂಡ ಇದೆ.
ಹಾಂ ಹಾಂ ಹಾಂ
ಅದರಿಂದ ಇದು ಎಲ್ಲ ಜನರು, ಎಲ್ಲ ವರ್ಗದ ಜನರಿಗೆ ಕೂಡ ಒಂದು ಇಫೆಕ್ಟ್ ಅಂದರೆ ತಲುಪುತ್ತದೆ ಅಂತ ನನ್ನ ಒಂದು ಭರವಸೆ.
ಹ್ಞೂ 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 ಸರ್, ಇದು ನಾಯಕ ನಟನಾಗಿ ಯಾರನ್ನ ಇನ್ನೂ ಸೆಲೆಕ್ಟ್ ಆಗಬೇಕು?
ಇಲ್ಲ, ಇದರಲ್ಲಿ ಇಲ್ಲ ಇಲ್ಲ, ಹೌದು, ಅಂದರೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಆಲ್ರೆಡಿ ಫಿಲ್ಮ್ ಸ್ಟೋರಿ, ಸ್ಕ್ರಿಪ್ಟ್ ಎಲ್ಲ ರೆಡಿ ಆಗಿದೆ.
ಸ್ಟೋರಿ ಎಲ್ಲ ರೆಡಿ ಆಗಿದೆ. ಹಾಂ ಹಾಂ
ಮೂಲತಃ ಫಿಲ್ಮಲ್ಲಿ ಮಾಡಿದ ಮಹಾನ್ ಕಲಾವಿದರೇ ಇರ್ತಾರೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾಯಕಿ ಅಂತ ಇದು ಕನ್ನಡ ತೆಲುಗಲ್ಲಿ ರಕ್ಷಾ ಅಂತ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಮೇಯ್ನ್ ಅಂದರೆ ಇದರಲ್ಲಿ ನರ್ತಕಿ ರೋಲ್, ಅದು ಏನಿದೆ ಆ ನರ್ತಕಿ ಅದು ಏನು ಹೊರರ್ ಆಗೋದು, ಆ ಥರ ಇದು ಸಸ್ಪೆನ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೆ ಈಗ ಎಲ್ಲ ಕಲಾವಿದರ ಆಯ್ಕೆ ನಡೀತಾ ಇದೆ.
ಸರ್, ಈ ಸ್ಟೋರಿಯಲ್ಲಿ ಪಂಚಭಾಷೆಗಳ ಸ್ಟೋರಿಯನ್ನು ಏನು ಡಬ್ ಮಾಡೋಕ್ಕೆ ಹೋಗಿಲ್ಲ, ಪ್ಯೂರ್ಲಿ ನಿಮ್ಮ
ಓಕೆ, ಪ್ಯೂರ್ಲಿ ಈಗ ನಾವು ಕನ್ನಡದಲ್ಲಿ ಫಸ್ಟ್ ಮಾಡಿ, ಆಮೇಲೆ ತಮಿಳ್ ಮತ್ತು ಇದು ಹಿಂದಿಯಲ್ಲಿ ಅದು ಎರಡು ಮಾಡೋ ಯೋಚನೆ ಇದೆ.
ಹ್ಞೂ ಹ್ಞೂ
ಬಟ್ ಫಸ್ಟ್ ಅಪ್ ಕನ್ನಡದಲ್ಲಿ ಮಾಡ್ತೀವಿ.
ಕನ್ನಡದಲ್ಲಿ ಬಿಡಬೇಕಂತ ಯೋಚನೆ.
ಹೌದು ಹೌದು, ತಮಿಳಲ್ಲಂತೂ ಮಾಡೇ ಮಾಡ್ತೀವಿ, ಫಸ್ಟ್ ಕನ್ನಡದಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, ಈಗ ಕೆಲವೊಂದು ಎಡಿಟ್ರು ಪ್ರಶಸ್ತಿ, ಒಳ್ಳೆ ಬೆಸ್ಟ್ ಆ್ಯಕ್ಟರ್ಸ್ ಪ್ರಶಸ್ತಿ, ಆಮೇಲೆ ಮತ್ತು ಡೈರೆಕ್ಟ್ರು ಪ್ರಶಸ್ತಿ, ಈ ಥರ ಹಲವಾರು ಪ್ರಶಸ್ತಿಗಳು, ಒಂದು 10-15 ಪ್ರಶಸ್ತಿಗಳನ್ನು ನೀವು ಮುಖ್ಯವಾಗಿ ಮುಂಬರುವ ದಿನಾಂಕದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ರಾಜರತ್ನ ಪ್ರಶಸ್ತಿ ಅಂತೇಳಿ ನೀವು ಯೋಚನೆಯಲ್ಲಿ ಇಟ್ಕೊಂಡಿದ್ದೀರಿ.
ಹೌದು ಹೌದು,
ಅದು ಆ ಪ್ರಶಸ್ತಿ ಕೊಡುವಂಥ ಉದ್ದೇಶ ಯಾರಿಗೆ?
ಒಂದು ಯೋಚನೆ ಬಂತು ಒಂದು ದಿವಸ ನನಗೆ ಯೋಚನೆ ಬಂತು ಕೊರೋನಾ ಟೈಮಲ್ಲಿ, ಆಗ ನಾನು ಫ್ರೀ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ನಾವು ಓಡಾಡ್ತಾ ಇದ್ದವರಿಗೆ ಮನೆಯಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡಿ ಒಂದು ವಿಡಿಯೋ ಬಿಟ್ಟೆ ನಾನು ಫೇಸ್ಬುಕ್ಕಲ್ಲಿ.
ಹ್ಞೂ ಹ್ಞೂ
ತದನಂತರ ಅದನ್ನು ನಾನು ಇನ್ನು ಬಿಟ್ಟಾಯ್ತು ಅದೇ ಅಂತ ಹೇಳಿ ಅದಕ್ಕೆ ಕಾರ್ಯರೂಪ ಮಾಡಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 3 ವರ್ಷ ಆಯ್ತು ಸರ್.
ಹ್ಞೂ
3 ವರ್ಷ ಆಗಿ ದೇವ್ರ ದಯೆಯಿಂದ ಇಷ್ಟುವರೆಗೆ ನಡೀತಾ ಇದೆ. ನಾವು ಒಂದು ಸಣ್ಣ ವೀಕೆಂಡ್
ನಂತರದಲ್ಲಿ ಸ್ಯಾಂಡ್ಲ್ವುಡ್ಡಿಗೆ ಕೊಡುವಂಥ ಕೊಡುಗೆ ಏನು ಅಂತ ನಿಮ್ಮದು ಏನು ಗುರಿ ಇಟ್ಕೊಂಡಿದ್ದೀರಾ, ಏನು ಏಮು?
ಇಲ್ಲ, ನನಗೆ ಇದು ಆ್ಯಕ್ಚುಲಿ ಇದು ನನಗೆ ಹಾಬಿ ಬಿಟ್ಟರೆ ನನಗೇನು ಇದು ಹಣದ ಒಂದು ವಿಚಾರದಲ್ಲಿ ಹಾಕಿದ್ದು, ಹಣ ಹಾಕಿದ್ದಕ್ಕೆ ಅದು ಹಣ ಬೇಕು.
ಹ್ಞೂ ಹ್ಞೂ
ಬಟ್ ನಾನು ಅದನ್ನು ಪ್ರಾಫಿಟೇಬಲ್ ಆ ಮೈಂಡಲ್ಲಿ ನಾನು ಹೋಗ್ತಿಲ್ಲ. ನನಗೆ ಏನಂದರೆ ಒಂದು ಇದರ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಮತ್ತು ಈ ಬರುವ ಅಪ್ಕಮಿಂಗ್ ಏನು ಪ್ರತಿಭೆಗಳಿವೆ ಅವರಿಗೊಂದು ನಮ್ಮ ಸಂಸ್ಥೆಯಿಂದ ಸಪೋರ್ಟ್ ಮಾಡಬೇಕು, ಒಂದು ಮುಕ್ತ ವೇದಿಕೆಯನ್ನು ಕೊಡಬೇಕು.
ಒಂದು ಒಂದು ಮುಕ್ತ ವೇದಿಕೆ ಕೊಡಬೇಕು.
ಈಗ ನೋಡಿ, ಕೆಲವು ಕಡೆ ಅವರಿಗೆಲ್ಲ ಬೇರೆ ಕಡೆ ಎಂಟ್ರಿ ಫೀಸ್, ಅದು ಫೀಸ್ ಇದು, ಮತ್ತು ಅವರಿಗೆಲ್ಲ ಈ ಪಾಪದವರಿಗೆಲ್ಲ ಕಾಂಟ್ಯಾಕ್ಟ್ ಇರೋದಿಲ್ಲ.
ಹ್ಞೂ ಹ್ಞೂ
ನಾವು ಈಗ ಬೆಂಗಳೂರಲ್ಲಿದ್ದರೆ ನಮಗೆ ಈಸಿಯಾಗಿ ಎಲ್ಲರದ್ದು ಕಾಂಟ್ಯಾಕ್ಟ್ ಆಗುತ್ತೆ.
ಹ್ಞೂ
ಆವಾಗ ಈಸಿಯಾಗಿ ನಮ್ಮ ಊರಿಂದಾಗಲಿ ಶಿವಮೊಗ್ಗದಿಂದಾಗಲಿ ನಮ್ಮ ಕ್ಷೇತ್ರದ ಜನಗಳಿಗೆ ಹುಡುಗರಿಗೆ ಅವಕಾಶ ಕೊಡ್ಬೋದು ಅಂತ ನನ್ನ ಉದ್ದೇಶ.
ಹ್ಞೂ ಸರ್, ನಿಮ್ಮ ವಿದ್ಯಾರ್ಹತೆ?
ನಾನು BCom sir.
Sir, ನಿಮ್ಮ ಉಡುಪಿ ಅಂದರೆ ಉಡುಪಿ ನಗರನ ಅಥವಾ ಗ್ರಾಮನ ಅಥವಾ?
ಉಡುಪಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು ಬ್ರಹ್ಮಾವರ ಅಂತ, ಅಲ್ಲಿ ನಿಯರೆಸ್ಟ್, ಅಲ್ಲಿಂದ ಜಸ್ಟ್ 7-8 ಕಿಲೋಮೀಟರ್ಸು, ಅಲ್ಲಿ ಲಿಟಲ್ ರಾಕ್ ಕಾಲೇಜ್ ಹತ್ರ ಬರುತ್ತೆ.
ಹ್ಞೂ ಬ್ರಹ್ಮಾವರ ಮಹಾವೀರು ಜೈನ್ ಕಾಲೇಜು ಹತ್ರ ಬರುತ್ತೆ ಅಲ್ಲ?
ಬ್ರಹ್ಮಾವರ ಅಲ್ಲ, ಲಿಟಲ್ ರಾಕ್ ಕಾಲೇಜ್ ಹೌದು.
ಹಾಂ ಹಾಂ. ಸರ್, ತಮ್ಮ ತಂದೆ ತಾಯಿ ಹೆಸರನ್ನು ಪರಿಚಯ ಮಾಡಿಕೊಳ್ಳಿ.
ಆ್ಯಕ್ಚುಲಿ ನಮ್ಮ ತಂದೆ ಹೆಸರು ಆನಂದ್ ಬಂಗೇರ ಅಂತ, ತಾಯಿ ಗುಲಾಬಿ ಕಾಂಚನ್.
ಹ್ಞೂ
ತಂದೆಯವರು ಇಲ್ಲ, ತಾಯಿಯವರು.
ಹ್ಞೂ ಹ್ಞೂ ತಮ್ಮದೊಂದು ಅಭಿವ್ಯಕ್ತಿ ಕುಟುಂಬ.
ಹಾಂ, ಅವಿಭಕ್ತ ಕುಟುಂಬ, ಹೌದೌದು.
ಹಾಂ ಸರ್, ಈಗ ಸಮಸ್ತ ನಾಡಿನ ಜನತೆಗೆ, ನಮ್ಮ ಸಮಸ್ತ ವೀಕ್ಷಕರಿಗೆ, ಒಂದು ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡುವಂಥ ಪ್ರತಿಯೊಬ್ಬರಿಗೂ ಒಂದು ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತನ್ನು ತಿಳಿಸ್ಬಿಡಿ.
ನಾನು ಹೇಳೋದಿಷ್ಟೇ, ಈಗ ನಾವೊಂದು ದೊಡ್ಡ ಎರಡು ಪ್ರಾಜೆಕ್ಟನ್ನು ಕೈಗೆ ತಗೊಂಡಿದ್ದೀವಿ. ಒಂದು ಕಿಮ್ಸ್ ಸ್ಟಾರ್ ಅವಾರ್ಡ್ 2024 ಹಾಗೂ ಡೋರ್ ನಂಬರ್ 69 ಚಲನಚಿತ್ರ. ಇದಕ್ಕೆ ನಾನು ಒಂದು ಸ್ವಲ್ಪ ಯಾರು ಬಿಸ್ನೆಸ್ ಎಂಟರ್ಪ್ರಿನರ್ಸ್ ಯಾರು ಇರ್ತಾರೆ ಅವರ ಸಹಕಾರ ಮುಖ್ಯವಾಗಿ, ಮತ್ತು ಕಲಾವಿದರು ಇದರಲ್ಲಿ ಎಲ್ಲ ಭಾಗವಹಿಸಿ ನಮ್ಮ ಒಂದು ಸಮಾರಂಭ ಸಿನಿಮಾವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಹಾಗೆ ಎಲ್ಲ ಯುವ ಪ್ರತಿಭೆಗೆ ನಾನು ಆಲ್ the best ಹೇಳ್ತೇನೆ. ನಮ್ಮಿಂದ ಎಷ್ಟು ಸಹಕಾರ ನಮ್ಮ ಮುಕ್ತವಾಗಿ ನಮ್ಮನ್ನು ಭೇಟಿ ಆಗ್ಬೋದು.
ಧನ್ಯವಾದಗಳು ಸರ್. ನೀವು ನ್ಯೂಸ್ 81 ಕನ್ನಡ ಮತ್ತು ಸ್ಟಾರ್ ಆಫ್ ಶಿವಮೊಗ್ಗ ಪತ್ರಿಕೆ ಸಂಪಾದಕರೊಂದಿಗೆ ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.